ಮಕ್ಕಳನ್ನು ಅಥವಾ ಬಾಲಕರನ್ನು ಅವರ ಬಾಲ್ಯಾವಸ್ಥೆಯಿಂದ ವಂಚಿತರನ್ನಾಗಿ ಮಾಡುವ, ಬಾಲಕರ ಅಂತಃಶಕ್ತಿ ಮತ್ತು ಘನತೆಯನ್ನು ಕುಗ್ಗಿಸುವ ಯಾವುದೇ ಕೆಲಸ ಅಥವಾ ಭೌತಿಕ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನು ಕುಂಠಿತಗೊಳಿಸಬಹುದಾದ ಯಾವುದೇ ಕೆಲಸ ಬಾಲಕಾರ್ಮಿಕತೆ ಎಂದೆನ್ನಿಸಿಕೊಳ್ಳುತ್ತದೆ. ಮಕ್ಕಳ ವಯೋಮಾನದ ದೃಷ್ಟಿಯಿಂದ ಗಮನಿಸಿದಾಗ ಹದಿನೈದು ವರ್ಷದೊಳಗಿನ ಬಾಲಕರನ್ನು ಕೆಲಸಕ್ಕೆ ತೊಡಗಿಸಿದರೆ ಅದು ಬಾಲಕಾರ್ಮಿಕತೆ ಎನಿಸಿಕೊಳ್ಳುತ್ತದೆ. ಬಾಲಕಾರ್ಮಿಕತೆಗೆ ಕಾರಣಗಳು ಹಲವಾರು. ಮುಖ್ಯವಾಗಿ ಕಾಡುವ ಬಡತನ, ದಿನದ ಊಟಕ್ಕಾಗಿ ಅಥವಾ ಪಡೆದ ಸಾಲ ತೀರುವಳಿಗಾಗಿ ಮಕ್ಕಳನ್ನು ದುಡಿಮೆಗೆ ಹಚ್ಚಿರುವುದು ಕಂಡುಬರುತ್ತದೆ. ನೈಸರ್ಗಿಕ ವಿಕೋಪಗಳಿಂದ ಪೋಷಕರನ್ನು ಕೆಲಸವನ್ನು ಅರಸಿ ನಗರ ಪ್ರದೇಶಕ್ಕೆ ಬರುತ್ತಾರೆ. ತಮ್ಮ ಊರುಗಳಲ್ಲಿ ಮಕ್ಕಳನ್ನು ಬಿಟ್ಟು ಬಾರಲು ಸಾಧ್ಯವಾಗದ ಕಾರಣ ತಮ್ಮ ಮಕ್ಕಳನ್ನು ನಗರ ಪ್ರದೇಶಕ್ಕೆ ಕರೆದುಕೊಂಡು ಬರುವುದು, ಜೊತೆಗೆ ಅವರನ್ನು ಮಾಡುವ ಕೆಲಸದೊಂದಿಗೆ ಸೇರಿಸಿಕೊಳ್ಳುವುದು ಇಲ್ಲಿ ಕಂಡುಬರುತ್ತದೆ. ಇದರಿಂದಾಗಿ ಮಕ್ಕಳ ಕಲಿಕೆ ಮತ್ತು ನಲಿಕೆಗಳ ಎರಡೂ ಕಮರಿ ಹೋಗುತ್ತವೆ. ಕೆಲವೊಮ್ಮೆ ವಂಶಪಾರಂಪರ್ಯವಾಗಿ ನಡೆದುಕೊಂಡು ಬಂದಿರುವ ಕೆಲಸವನ್ನು ಮುಂದುವರಿಸುವ ಸಲುವಾಗಿ ಬಾಲಕರನ್ನ ಮೂಲವೃತ್ತಿಗೆ ಹಚ್ಚುವುದಿದೆ. ಬಾಲಕಾರ್ಮಿಕತೆಯು ವೈಯಕ್ತಿಕವಾಗಿ ಮಕ್ಕಳ ಬದುಕಿನ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತವೆ. ಆಟಪಾಠಗಳು ದೊರಕದಿರುವುದು ಅವನ ಬೆಳವಣಿಗೆಗೆ ಹಾನಿಯನ್ನುಂಟು ಮಾಡಿದರೆ ಅವರೊಳಗೆ ಅಡಗಿರಬಹುದಾದ ಪ್ರತಿಭೆ ಬೆಳಕಿಗೆ ಬಾರದೆ ಹೋಗುತ್ತದೆ. ಇದು ದೇಶದ ಪ್ರಗತಿಯ ದೃಷ್ಟಿಯಿಂದಲೂ ಅಡ್ಡ ಪರಿಣಾಮವನ್ನು ಬೀರುತ್ತದೆ. ನಮಗೆ ಗೊತ್ತಿರುವಂತೆ ಬಡತನದಲ್ಲಿದ್ದರೂ ಕಾರ್ಮಿಕರಾಗದೆ ಒಂದಿಲ್ಲ ಒಂದು ರೀತಿಯಲ್ಲಿ ವಿದ್ಯಾಭ್ಯಾಸ ಪಡೆದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಪಡೆದು ಉನ್ನತ ಹುದ್ದೆಯಲ್ಲಿರುವ ಉದಾಹರಣೆಗಳಿವೆ. ಒಂದು ವೇಳೆ ಅವರು ಸಹ ಬಾಲಕಾರ್ಮಿಕರಾಗಿದ್ದರೆ ಇಂದಿನ ಅವರ ಘನತೆ ಮತ್ತು ಗೌರವಗಳಿಂದ ವಂಚಿತರಾಗುತ್ತಿದ್ದರು. ಈ ಅಂಶವನ್ನು ಗಮನಿಸಿದಾಗ ಅದೆಷ್ಟು ಬಾಲಕರಿಗೆ ದೊರಕಬಹುದಾಗಿದ್ದ ಘನತೆ ದೂರವಾಗಿದೆ ಎಂಬುದು ಅರಿವು ಉಂಟಾಗುತ್ತದೆ. ಬಾಲಕಾರ್ಮಿಕರಲ್ಲಿ ಪ್ರತಿಶತ ಎಂಬತ್ತೈದರಷ್ಟು ಜನ ಗ್ರಾಮೀಣ ಪ್ರದೇಶಗಳಲ್ಲಿ ವ್ಯವಸಾಯ, ಹೈನುಗಾರಿಕೆ, ಕುರಿಸಾಕಣೆ, ಮೀನುಗಾರಿಕೆ ಹಾಗೂ ಇನ್ನಿತರ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪ್ರಪಂಚದ ಹೆಚ್ಚು ಜನಸಂಖ್ಯೆಯ ಬಾಲಕಾರ್ಮಿಕರು ಭಾರತದಲ್ಲಿದ್ದಾರೆ. ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ್, ಉತ್ತರ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯ ಬಾಲಕಾರ್ಮಿಕರು ಇದ್ದಾರೆಂಬುದು ಒಂದು ಅಧ್ಯಯನದ ವರದಿ. ವಾಸ್ತವವಾಗಿ ಬಾಲಕಾರ್ಮಿಕತೆ ಅಪರಾಧ. ಇದನ್ನು ನಿಯಂತ್ರಿಸಲು Children Peddling Act, Employment of Children Act ಹಾಗೂ ಇನ್ನಿತರ ಕಾಯ್ದೆಗಳು ಇವೆ. ಇವಲ್ಲದೆ ಬಾಲಕಾರ್ಮಿಕತೆಯನ್ನು ತಡೆಯಲು Factories Act, Mines Act, the Child Labour ಮುಂತಾದ ಕಾಯ್ದೆಗಳು ಇವೆ. ಬಾಲಕಾರ್ಮಿಕತೆಯನ್ನು ತಡೆಯಲು ಸರ್ಕಾರವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಗುರುಪಾದಸ್ವಾಮಿ ಕಮಿಟಿಯನ್ನು ನೇಮಿಸಿತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಾಲಕಾರ್ಮಿಕರ ಪುನರ್ವಸತಿಗಾಗಿ ಯೋಜನೆಯನ್ನು ರೂಪಿಸಿತು. ಇದರಂತೆ ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಹಮ್ಮಿಕೊಂಡಿತು. ಸರ್ಕಾರವಷ್ಟೇ ಅಲ್ಲದೆ ಸರ್ಕಾರೇತರ ಸಂಸ್ಥೆಗಳು ಸಹ ಈ ದಿಸೆಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಕಾರ್ಯಗತಗೊಳಿಸಿದವು. ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಬಾಲಕಾರ್ಮಿಕತೆಯನ್ನು ಹೊಡೆದೋಡಿಸಲು ಪ್ರಯತ್ನಿಸಿದರೂ ಸಹ ಬಾಲಕಾರ್ಮಿಕ ಸಮಸ್ಯೆ ಬೃಹದಾಕಾರವಾಗಿ ಬೆಳೆದಿದೆ ಮತ್ತು ಬೆಳೆಯುತ್ತಿದೆ.
ಬಾಲಕಾರ್ಮಿಕತೆಯ ಮೂಲ ಕಾರಣಗಳನ್ನು ಹುಡುಕಿ ಪರಿಹಾರೋಪಾದಿ ಕಾರ್ಯಗಳನ್ನು ರೂಪಿಸಬೇಕಾಗಿದೆ. ಈ ದಿಸೆಯಲ್ಲಿ ಸರ್ಕಾರ ಮಾತ್ರವೇ ಪ್ರಯತ್ನಿಸದೆ ಸಾಲದು. ಸರ್ಕಾರೇತರ ಸಂಸ್ಥೆಗಳು, ಜನಸಾಮಾನ್ಯರು ಕೈಗೂಡಿಸಿ ದುಡಿಯಬೇಕಾಗಿದೆ. ಸರ್ಕಾರ ಈಗಾಗಲೇ ಬಾಲಕಾರ್ಮಿಕತೆಯನ್ನು ಹೋಗಲಾಡಿಸಲು ಮತ್ತು ಮಕ್ಕಳನ್ನು ಶಾಲೆಯತ್ತ ಮುಖ ಮಾಡಿಸಲು ಉಚಿತ ಶಿಕ್ಷಣ, ಬಿಸಿಯೂಟ ಮುಂತಾದ ಕಾರ್ಯಕ್ರಮಗಳನ್ನು ರೂಪಿಸಿ ಕಾರ್ಯಗತ ಮಾಡುತ್ತಿದೆಯಾದರೂ ಶಾಲೆಯಿಂದ ದೂರ ಉಳಿದ ಮತ್ತು ಕಾರ್ಮಿಕತೆಯತ್ತ ಒಲವು ಅಥವಾ ಒತ್ತಡ ಅಧಿಕ ಸಂಖ್ಯೆಯಲ್ಲಿದೆ. ನಮ್ಮ ಮುಂದಿರುವ ಆರ್ಥಿಕ ಅಬಲತೆಯೂ ಸಂದರ್ಭದಲ್ಲಿಯೂ ಯಶಸ್ವಿಯಾದ ಬಾಲಕರ ಯಶೋಗಾಥೆಯನ್ನು ತಿಳಿಯಪಡಿಸಿ ಪೋಷಕರ ಮತ್ತು ಮಕ್ಕಳ ಮನವೊಲಿಸಿ ಶಾಲೆಯತ್ತ ಬರುವಂತೆ ಮಾಡಬೇಕಾಗಿದೆ.